ಅಮೀನಗಡ ಪಟ್ಟಣದ ಪ್ರಭು ಶಂಕರೇಶ್ವರ ಅನುಭವ ಮಂಟಪದ ಆವರಣದಲ್ಲಿ ಬಸವ ಪುರಾಣದ 19ನೆಯ ದಿನದಂದು ಲಿಂಗೈಕ್ಯ ರಾಜಗುರು ಪ್ರಭುರಾಜೇಂದ್ರ ಸ್ವಾಮಿಗಳ ಜನ್ಮ ಶತಮಾನೋತ್ಸವ, ಶ್ರೀ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಅಮೃತ ಮಹೋತ್ಸವ ಮತ್ತು ರಾಜಗುರು ಪ್ರಭುರಾಜೇಂದ್ರ ಸ್ವಾಮಿಗಳ ಪುರಾಣ ಗ್ರಂಥ ಲೋಕಾರ್ಪಣೆ, ಪ್ರಭು ಕಾರುಣ್ಯ ಪ್ರಶಸ್ತಿ ಪ್ರದಾನ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಹುಬ್ಬಳ್ಳಿಯ 3000 ಮಹಾಸಂಸ್ಥಾನ ಮಠದ ಡಾಕ್ಟರ್ ಗುರುಸಿದ್ದರಾಜ್ ಯೋಗೇಂದ್ರ ಸ್ವಾಮಿಗಳು ಹಾಗೂ ಶಿರಹಟ್ಟಿಯ ಫಕೀರೇಶ್ವರ ಸಂಸ್ಥಾನ ಮಠದ ಜಗದ್ಗುರು ಫಕೀರದಿಂಗಾಲೇಶ್ವರ ಸ್ವಾಮಿಗಳು.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಧ್ವನಿಯನ್ನ ಎತ್ತಾರೆ. ಅಂತಹ ಉತ್ತರ ಕರ್ನಾಟಕದ ಧ್ವನಿ ಮತ್ತು ಧನಿಯಾಗಿರುವಂತಹ ಎಸ್.ಆರ್. ಪಾಟೀಲ್ ರವರೇ, ಮಹಾಜನಗಳೇ, ಮಾತೆಯರೇ, ವರದಿಗಾರರೇ, ವಿಶೇಷವಾಗಿ ಈ ಎಲ್ಲ ಕಾರ್ಯಕ್ರಮಗಳ ಕಮಿಟಿಯ ಪದಾಧಿಕಾರಿಗಳೇ, ಈ ಮಠ ಸಂಸ್ಕಾರವನ್ನ ಕೊಡುತ್ತೆ ಅನ್ನುವಂತಹ ಮಾತನ್ನ ಎಸ್.ಆರ್. ಪಾಟೀಲ್ ರವರು ತಮ್ಮ ಭಾಷಣದಲ್ಲಿ ಹೇಳಿದರು. ಸ್ವಾಮಿಗಳು ಸಂಸ್ಕಾರವನ್ನ ಕೊಡಲೇಬೇಕಾಗಿದೆ. ಇವತ್ತಿನ ಕಾಲಕ್ಕೆ ಸಂಸ್ಕಾರ ಬಹಳ ಕಡಿಮೆ ಆಗ್ತಾ ಇದೆ. ನೀವು ನಿಮ್ಮ ಮಕ್ಕಳಿಗೆ ದುಡ್ಡು ಕೊಡ್ತಾ ಇದ್ದೀರಿ, ಬಟ್ಟಿ ಕೊಡ್ತಾ ಇದ್ದೀರಿ, ವಿದ್ಯಾ ಕೊಡ್ತಾ ಇದ್ದೀರಿ, ಭೂಮಿ ಕೊಡ್ತಾ ಇದ್ದೀರಿ, ಏನೆಲ್ಲ ಕೊಡ್ತಾ ಇದ್ದೀರಿ. ಆದ್ರೆ ಯಾವುದನ್ನ ಕೊಡ್ಬೇಕಾಗಿತ್ತು ಅದು ಒಂದನ್ನೇ ಕೊಡ್ತಾ ಇಲ್ಲ, ಅದು ಸಂಸ್ಕಾರ. ನಿಮ್ಮ ಮಕ್ಕಳ ಕೈಯಾಗ ಚಾಕು ಕೊಡುವ ಪೂರ್ವದಲ್ಲಿ ಚಾಕುವನ್ನ ಹೆಂಗ ಬಳಸ್ಬೇಕನ್ನುವಂತ ತಿಳುವಳಿಕೆಯನ್ನ ಕೊಡಬೇಕು. ಆ ಚಾಕು ಏನು ಕೆಟ್ಟ ಕೆಲಸ ಮಾಡೋದಿಲ್ಲ. ಒಂದೇ ಒಂದು ಚಾಕು ಡಾಕ್ಟರ್ನ ಕೈಯಾಗ ಬೇರೆ ಕೆಲಸ ಮಾಡುತ್ತೆ, ಡಾಕುವಿನ ಕೈಯಾಗ ಬೇರೆ ಕೆಲಸ ಮಾಡುತ್ತೆ. ಚಾಕು ಒಂದೇ ಅದು, ಆದ್ರೆ ಡಾಕ್ಟರ್ ಬಳಕೆ ಮಾಡೋದು ಬೇರೆ ಮಾಡ್ತಾನೆ, ಡಾಕು ಬೇರೆ ಬಳಕೆ ಮಾಡ್ತಾನೆ, ನಿಮ್ಗೆಲ್ಲ ಗೊತ್ತದು. ನೀವು ಮಗುವಿಗೆ ಹಣ ಕೊಡುವ ಪೂರ್ವದಲ್ಲಿ ಹಣವನ್ನು ಹೆಂಗ ಬಳಸ್ಬೇಕನ್ನುವಂತ ಜ್ಞಾನವನ್ನು ಕೊಟ್ರೆ, ಸಂಸ್ಕಾರವನ್ನ ಕೊಟ್ರೆ, ಬಹುಶಃ ಆ ಮಗುವಿಗೆ ಹಣದ ಮೌಲ್ಯ ಗೊತ್ತಾಗ್ತದೆ. ಮಠಗಳು ಏನ್ ಕೆಲಸ ಮಾಡ್ಬೇಕು ಅಂದ್ರೆ ನಾಡಿನ ಜನರಿಗೆ ಸಂಸ್ಕಾರವನ್ನು ಕೊಡ್ಬೇಕು. ಈ ಪುರಾಣವನ್ನ ಬಿಡುಗಡೆ ಮಾಡಿದ್ರಲ್ಲ, ವೇದಿಕೆ ಮೇಲೆ ಕೂತ್ಕೊಂಡು ಓದ್ತಾ ಇದ್ವಿ ನಾವು. ಒಂದು 8 ಅಧ್ಯಾಯ ಓದಿದ್ವಿ. ಇದ್ರಾಗ ಅಲ್ಲಿ ಗೊತ್ತಾಗಿದ್ದೇನು ಅಂತಂದ್ರೆ, ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರು ಹುಟ್ಟುವ ಪೂರ್ವದಲ್ಲಿ ಆ ಊರಿನಲ್ಲಿ ಪ್ರಭುಲಿಂಗ ಲೀಲಾ ಪ್ರವಚನವನ್ನ ಹಚ್ಚಿದ್ರು. ಸ್ವತಃ ಅವರು ತಂದಿನೇ ಪ್ರಭುಲಿಂಗ ಲೀಲೆಯನ್ನ ಹೇಳ್ತಾ ಇದ್ರು. ಅದರ ಪರಿಣಾಮ ಮುಂದೆ ಇವರು ಹುಟ್ಟಿದ್ರು. ಹಾಗಾಗಿ ಪ್ರಭುಲಿಂಗ ಲೀಲಾದ ನೆನಪಿಗಾಗಿ ಪ್ರಭುರಾಜೇಂದ್ರ ಅನ್ನುವಂತ ಹೆಸರನ್ನ ಇವ್ರಿಗಿಟ್ರು ಅನ್ನುವಂತದ್ದನ್ನ ಇದ್ರೊಳಗೆ ನಾವು ಓದಿದ್ವಿ.
ಈಗ ಎಲ್ಲಾ ಮಕ್ಕಳಿಗೆ ಹೆಸರುಗಳನ್ನ ಏನ್ ಇಡ್ತಾ ಇದ್ದೀರಿ ಅಂತಂದ್ರೆ ಸಿನಿಮಾ ನಟ ನಟಿಯರ ಹೆಸರನ್ನ ಇಡ್ತಾ ಇದ್ದೀರಿ. ಯಾಕಂದ್ರೆ ಸಿನಿಮಾ ಬಾಳ್ ನೋಡಾಕತ್ತೀರಿ ನೀವು. ಆಗಿನವ್ರು ಪುರಾಣ ಕೇಳ್ತಿದ್ರು, ಪುರಾಣದ ಹೆಸರು ಇಡ್ತಿದ್ರು. ಈಗಿನವ್ರು ಸಿನಿಮಾ ನೋಡ್ತೀರಿ, ಸಿನಿಮಾದ ಹೆಸರು ಇಡಾಕತ್ತೀರಿ. ಸ್ವಾಮಿಗಳು ಅಂದ್ರೆ ಈ ಹೆಣ್ಮಕ್ಳಿಗೆ ಸಂಸ್ಕಾರದ ಅರಿವಿಲ್ದಂಗಾಗಿ ಹೋಗ್ಬಿಟ್ಟಿದೆ. ಏನಾಗ್ಬಿಟ್ಟೈತಿ ಅಂತಂದ್ರ ಅವು ಎಲ್ಲ ಒಂಥರ ಹಳೇ ಕಾಲದ ವಿಚಾರ ಆದಂಗ ಆಗ್ಯಾವ. ಒಂದಿಬ್ರು ಹೆಣ್ಮಕ್ಳು ಮಾತಾಡಕತ್ತಿದ್ರಂತ, ಒಂದಿಬ್ರು ಹೆಣ್ಮಕ್ಳು ಮಾತಾಡಕತ್ತಿದ್ರಂತ ಈಗಿನ ಕಾಲದವರು. ಒಬ್ಬ ಹೆಣ್ಮಕ್ಳು ಅಂತಾಳ, ನಮ್ಮ ಮನೆಗೆ ಒಬ್ಬ ಸ್ವಾಮಿ ಬಂದಿದ್ದವ ಇವ.